ಏನು?
ಶಾಂತ ಅನಿಸ್ತು ರೀ ನನಗೆ.
ಅಷ್ಟೇ, ಕೈಯಿಂದ ಶಕ್ತಿ ಹೋದಂಥ ಅನುಭವ ಬರಲಿಲ್ಲ.
ಹ್ಞೂ. ಹಿಂಗೆ ಅಂಗೈಯಾಗ ಸ್ವಲ್ಪ ಉಗ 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 ಬಂತು.
ಅದು ಬಂತಿಲ್ಲ, ಬುಜ್ ಬಿಸಿ.
ಹಾಂ.
ಓಕೆ, ಪ್ರೀತಿ ಹೆಂಗೆ ಅನಿಸ್ತು?
ಹಾಂ, ಬಿಸಿ ಅನುಭವ ಆಯ್ತು ರೀ ಗುರೂಜಿ.
ಮತ್ತೆ
ಕಾಸ್ಮಿಕ್ ಎನರ್ಜಿ ಎನರ್ಜೈಸ್ ಆಗತ್ತಿದೆ ಫೀಲಿಂಗ್.
ಏನಂತ ಇದು ನಿನಗೆ ಹೆಂಗೆ ಅನ್ನಿಸ್ತು?
ಶಕ್ತಿ ಬಂತಂಗೆ ಅಂಗೈ ಒಳಗೆ.
ಶಕ್ತಿ ಹರಿದು ಹೋಗ್ತಾ ಇದೆ ಅನಿಸುತ್ತಾ?
ಹ್ಞೂ ಹ್ಞೂ ಹ್ಞೂ.
ನಿನಗೆ ಹೆಂಗೆ ಅನ್ನಿಸ್ತಮ್ಮ?
ಕೈಯಾಗ ಸ್ವಲ್ಪ ಜುಮ್ ಜುಮ್ ಅಂದಂಗೆ ಅನಿಸ್ತು ರೀ, ಕರೆಂಟ್ ಹೆಂಗೆ ಬಂದಂಗೆ.
ಅನ್ನಿಸ್ತಾ? ಹಂಗೆ ಅನ್ನಿಸ್ತಾ ಪಕ್ಕ?
ಹ್ಞೂ, ಈ ಕೈಯಾಗ.
ಓಕೆ, ಚಲೋ ಅನ್ನಿಸ್ತದ?
ನಮ್ಗೆ ಈ ಕೈಯಾಗೆಲ್ಲ ಇದು ಜುಮ್ ಜುಮ್ ಅನ್ನೋದು ಹಂಗೆ ಅನಿಸ್ತದ.
ಹಾಂ ಹಾಂ
ಈ ಬೆರಳೆಲ್ಲ ಸ್ವಲ್ಪ ಜುಮ್ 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 ಅಂತ.
ಅನ್ನಿಸ್ತದ, ಬೆಳ್ಳ ಬಂತಲ್ಲ
ಹ್ಞೂ ಸರ್.
ನನಗೆ
ಅನ್ನಿಸ್ತಾ ಶ್ರೇಯ?
ಅನ್ನಿಸ್ತು, ಹಂಗೆ ಜುಮ್ ಜುಮ್ ಅನ್ನತೈತಿ.
ಹಾಂ, ಅನ್ನಿಸ್ತದ?
ಹ್ಞೂ ರೀ.
ಏನು ಅನ್ನಿಸ್ತು?
ಅಂಗೈಯಾಗ ಜುಮ್ ಜುಮ್ ಅಂತ.
ಜುಮ್ ಜುಮ್ ಅನ್ನತ್ತಲ್ಲ? ಓಕೆ, ನಿಮಗೆ
ಹ್ಞೂ ರೀ.
ವೈಬ್ರೇಷನ್ ಬಂದಂಗೆ ಬರುತ್ತೆ ರೀ.
ಬಂತಲ್ಲ? ಓಕೆ, ನಿಮಗೆ
ಕೈ ಹಿಡ್ಕೊಳಕ್ ಫುಲ್ಲು ಒಂಥರ ಇದಾಗ ಅಂತ ಜಿಗ್ದಂಗೆ.
ಅನ್ನಿಸ್ತಾ? ನಿಮಗೆ ನಿಮಗೆ ರೀ ಅನ್ನಿಸ್ತಾ?
ಐತ್ರಿ. ಹ್ಞೂ.
ವಿಜಯ್?
वैब्रेशन लगे यहाँ से, फिर यहाँ यहाँ तक ऐसे ऐसे।
ಓಕೆ, ನಿಮಗೆ ರೀ
ನಮ್ಗೆ ಇಲ್ಲಿ ಅಂಗೈದಾಗ ಬಿಸಿ ಆಯ್ತು.
ಬಿಸಿ ಬಂತು ರೀ ಸರ್? ನಿಮಗೆ
ಇಡೀ ಬಾಡಿಯಲ್ಲೆಲ್ಲ ಶಕ್ತಿ ಸಂಚಾರ ಆದಂಗಾಯಿತು.
ಆ ಫೀಲಿಂಗ್ ಬಂತಲ್ಲ,
ಅಂಗೈಯಿಂದ ವಿಶೇಷವಾಗಿ ಅಂಗೈಯಲ್ಲಿ ಏನೋ ಬಿಸಿ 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 ಕೂತಂಗೆ ಅನಿಸ್ತು.
ಫಸ್ಟ್ ಬಂತಲ್ಲ.
ಹೌದು.
ನಾನೇ ಹೇಳ್ತಿದ್ನಲ್ಲ, ಅಂಗೈಯ ಮಧ್ಯಭಾಗದಿಂದ ನಿಮ್ಮ ಬೆರಳಿನ ತುದಿಗಳಿಂದ ಆ ಥರ ಅಗೋಚರ ಶಕ್ತಿ ಹರಿದು ಬರ್ತಾ ಇದೆ, ಅದು ನೋಡ್ಕೊರಿ ಅಂತ ಹೇಳ್ತಾ ಇದ್ದೆ. ಸೊ ಹಾಗಾದರೆ ನಂದು ಶ್ರಮ ಸಾರ್ಥಕ ಆಗಿದೆ. ಮತ್ತು ನನ್ನ ಫೀಲಿಂಗ್ ಏನಿತ್ತು ಬರ್ತದೆ ಅಂತ ತಿಳ್ಕೊಂಡು ಸ್ವಲ್ಪ ಡಿಸ್ಟರ್ಬೆನ್ಸ್ ನಡುವೆ, ಯಾಕಂದರೆ ನಾ ಇಲ್ಲಿ ಕೂತ್ಕೊಂಡು ನಿಮಗೊಂದು ನನ್ನ ಒಬ್ಬರಿಗೆ ಒಬ್ಬರ ಕೈಯಾಗಿ ಇದನ್ನು ಟಚ್ ಮಾಡಬೇಕು. ನಾನು ಇವಿ ನಾನೇ ತೊಗೊತೀನಿ, ಆಮೇಲೆ ನಿಮಗೆ ಪಾಸ್ ಮಾಡ್ತೀನಿ, ಅದೆಲ್ಲ ಸರ್ಕ್ಯುಲರ್ ಮೂಮೆಂಟ್ನ ಇದಾಗ್ತದೆ. ಬಟ್ ಈವನ್ ದೌ ಕೆಲವು ನ್ಯೂನತೆಗಳ ನಡುವೆ ಕೂಡ ಯಶಸ್ವಿ ಆಗಿದೆ. ಕೊನೆಗೆ ಭಾಗೀರಥಿ, ನಿನಗೇನು ಅನಿಸ್ತಮ್ಮ?
ನಾವು ಕೈಯೆಲ್ಲ ಜುಮ್ ಬಂತ್ರಿ.
ಮತ್ತು ವಿಶೇಷ ಅನುಭವ ಏನಾತನು?
ವಿಶೇಷ ಅನುಭವ ಅಂದ್ರೆ ಅಂಗೈಯಲ್ಲಿ ಜುಣು ಜುಣು ಅಂತ್ರಿ, ಬಟ್ಟುಗಳು ಎಲ್ಲ.
ಹಾಂ, ತಲೆಯಾವಾಗ ಏನಾರ ಅನ್ನಿಸ್ತನ?
ತಲೆಯಾಗ ಇಲ್ಲೊಂದು ಸ್ವಲ್ಪ ಮೆದುಳ್ದಾಗಿದ.
ಅನ್ನಿಸ್ತಾ?
ಹ್ಞೂ.
ಈಗ ಆರಾಮ್ ಅನ್ನಿಸ್ತದಲ್ಲ ಈಗ?
ಹಾಂ, ಆರಾಮ್ ಅನ್ಸತ್ತೆ.
ಹಾಂ, ದಿನಕ್ಕಿಂತ ಹೆಚ್ಚು ಆರಾಮ್ ಅನ್ಸಾಕೈತಿ ನಿನಗೆ, ಹೌದಾ?
ಹ್ಞೂ. ಹಾಂ, ಆರಾಮ್ ಅನ್ಸಾತೈತ್ರಿ.
ಅದು ಫಲ ಬೇಕಾಗೈತಿ, ನೀನೇ ಫಲಾನುಭವಿ ಅದು ನೀನು ಈಗ. ಹಾಂ, ಇದೆಲ್ಲರ ಶಕ್ತಿಯನ್ನು ಅವ್ರು ಕೊಟ್ಟಿದ್ದಾರೆ.
ಹ್ಞೂ.
ಇದು ಭಾಳ ಕಡಿಮೆ ಸಮಯ ಮಾಡೇನೆ. ಆ್ಯಕ್ಚುಲಿ ಹೇಳ್ತಿರಲ್ಲ, ಎಲ್ಲವನ್ನ ಮಾಡಿದ ಮೇಲೆ ಇಪ್ಪತ್ತೊಂದು ನಿಮಿಷ ಕೊಡಬೇಕು, ಇಪ್ಪತ್ತೊಂದು ನಿಮಿಷ ಅದು ಶಾಸ್ತ್ರದ ಅದು. ಬಟ್ ನಾವು ಯಾವಷ್ಟು ಮಾಡಿಲ್ಲ. ಅದಕ್ಕೆ ಅದಕ್ಕೆ ಸಹಿತ ನಿಮಗೆ ಒಂದು ಅನುಭವ ಬಂದದ, ಅನುಭೂತಿ ಬಂದದ. ಇದು ಹೀಗಿರ್ತದೆ. ಸೊ ಮತ್ತೆ ನಾಳೆಗೆ ಈ ಶಕ್ತಿಯನ್ನು ತಕ್ಕೊಳ್ಳೋ ವಿಧಾನ ಏನು ಮತ್ತು ಬಾಡಿಯನ್ನು ಎನರ್ಜೈಸ್ ಮಾಡ್ಕೊಳ್ತಕ್ಕಂಥ ವಿಧಾನ ಏನು ಅನ್ನೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಇನ್ಮೇಲೆ ಬರೀ ಇಂಥದನ್ನೇ ಹೇಳ್ತಾ ಹೋಗ್ತೀನಿ ಮೂರ್ನಾಲ್ಕು ದಿವಸ ನಿಮಗೆ ಆ ಅನುಭವ ಬರಲಿಕ್ಕೆ. ಓಂಕಾರದೊಂದಿಗೆ ಕ್ಲಾಸ್ ಮುಗಿಸೋಣ. ಓಂಕಾರ.